ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಘಟನೆ ಮತ್ತೆ ಮತ್ತೆ ಬೆಳಗಾವಿಯಲ್ಲಿ ಕಿರಿಕ್ ಮಾಡ್ತಾ ಇದೆ. ಈಗ ಮತ್ತೆ ಕಿರಿಕ್ ತೆಗೆದಿರುವಂತಹ ಎಂಇಎಸ್ ಪುಂಡರು ಸರ್ಕಾರದ ಕನ್ನಡ ಕಡ್ಡಾಯ ಆದೇಶದ ಹಿನ್ನೆಲೆಯಲ್ಲಿ ಮತ್ತೊಮ್ಮೆ ಕಿರಿಕ್ ಮಾಡಿದ್ದಾರೆ. ಪಾಲಿಕೆ ಮೇಯರ್ಗೆ ಎಂಇಎಸ್ ಪುಂಡರು ಮನವಿ ಕೂಡ ಮಾಡಿಕೊಂಡಿದ್ದಾರೆ. ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಪುಂಡರು ಪಾಲಿಕೆ ಮೇಯರ್ಗೆ ಮನವಿ ಮಾಡಿಕೊಂಡಿದ್ದಾರೆ. ಬೆಳಗಾವಿಯಲ್ಲಿ ಕನ್ನಡ ಕಡ್ಡಾಯಕ್ಕೆ ಎಂಇಎಸ್ ವಿರೋಧ ವ್ಯಕ್ತಪಡಿಸಿದೆ. ಇತ್ತೀಚೆಗೆ ಮೇಯರ್ಗೆ ಮನವಿ ಸಲ್ಲಿಕೆ ಮಾಡಿದ್ರು ಎಂಇಎಸ್ ಪುಂಡರು. ಇತ್ತೀಚೆಗೆ ಅವರು ಮೇಯರ್ಗೆ ಮನವಿ ಸಲ್ಲಿಕೆ ಮಾಡಿದ್ರು. ಮೇಯರ್ ಮಂಗೇಶ್ ಪವಾರ್ ಅವರನ್ನ ಭೇಟಿ ಮಾಡಿ ಮನವಿ ಸಲ್ಲಿಕೆ ಮಾಡಿದ್ರು. ರೌಡಿ ಶೀಟರ್ ಎಂಇಎಸ್ ಪುಂಡ shubhamshalake ನೇತೃತ್ವದಲ್ಲಿ ಪುಂಡಾಟಿಕೆ ಮೆರೆಯಲಾಗ್ತಾ ಇದೆ. ಇದೀಗ ಮತ್ತೆ ಪುಂಡಾಟ ಮೆರೆಯೋದಕ್ಕೆ ಅಂತ ಎಂಇಎಸ್ನ ಪುಂಡರು ಮುಂದಾಗ್ತಾ ಇದ್ದಾರೆ. ನೋಡಿ, ಒಂದೆಡೆ ಈಗಾಗಲೇ ಮಹಾರಾಷ್ಟ್ರದಲ್ಲಿ ಯಾರಿಗೆ ಮರಾಠಿ ಬರೋದಿಲ್ಲ ಅಂಥವರ ಮೇಲೆ ದಾಳಿ ಮಾಡೋದು, ಅಂಥವರ ಅಂಗಡಿಗಳ ಮೇಲೆ ಕಲ್ಲು ತೂರಾಟ ಮಾಡೋದು, ಅಂಥವರ ಅಂಗಡಿಗಳಿಗೆ ಬೆಂಕಿ ಹಚ್ಚುವಂತಹ ಕೆಲಸ ಇವರೇ ಮಾಡ್ತಾ ಇದ್ದಾರೆ. ಕನ್ನಡದಲ್ಲಿ ಕಡ್ಡಾಯ ಮಾಡಿದ್ರೆ, ಕರ್ನಾಟಕದಲ್ಲಿ ಕನ್ನಡವನ್ನ ಕಡ್ಡಾಯ ಮಾಡಿದ್ರೆ ಇದೇ ಎಂಇಎಸ್ ಪುಂಡರಿಗೆ ಈಗ ಬೆಂಕಿ ಇಟ್ಟಂಗಾಗ್ತಾ ಇದೆ. ಎಂಇಎಸ್ ಪುಂಡರು ಇದೀಗ ಪಾಲಿಕೆ ಮೇಯರ್ನ ಭೇಟಿಯಾಗಿದ್ದಾರೆ. ಕನ್ನಡ ಕಡ್ಡಾಯ ಹಿಂಪಡೆದುಕೊಳ್ಳಬೇಕು, ಕನ್ನಡ ಕಡ್ಡಾಯ ಬೇಡ ಅಂತ ಅವ್ರು ಹೇಳಿದ್ದಾರೆ. ಕರ್ನಾಟಕದಲ್ಲಿದ್ದು ಕನ್ನಡ ಕಡ್ಡಾಯ ಬೇಡ ಅಂತ ಈಗ ಹೇಳ್ತಾ ಇರುವಂಥದ್ದಕ್ಕೆ ಸ್ಥಳೀಯ ಕನ್ನಡ ಪರ ಹೋರಾಟಗಾರರು ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಮರಾಠಿ ಕಡ್ಡಾಯ ಅಂತ ಇವರು ಹೇಳ್ತಾರೆ, ಆದ್ರೆ ಕರ್ನಾಟಕದಲ್ಲಿ ಮಾತ್ರ ಕನ್ನಡ ಕಡ್ಡಾಯ ಮಾಡೋದಕ್ಕೆ ಬಿಡ್ತಾ ಇಲ್ಲ ಅಂತ ಆಕ್ರೋಶ ಹೊರಹಾಕ್ತಾ ಇದ್ದಾರೆ.
दूर करा, दूर करा. हटलीच पाहिजे, हटलीच पाहिजे. कन्नड सक्ती हटलीच पाहिजे, हटलीच पाहिजे, हटलीच पाहिजे.